ಶರಣ್ರಿ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊತೀನಿ. ಇವತ್ತು ಒಂದು ದಿನದ ಮಟ್ಟಿಗೆ ರೈತರಾಗುನು ಅಂತ ನಮ್ಮ ದಿನನಿತ್ಯ ನಮ್ಮ ರೈತರು ಹೆಂಗೆ ಬೆಳೆಗೆ ನೀರು ಕಟ್ತಾರ ಅಂತ ನಾನು ಕಲಿಬೇಕು ಅನ್ನಿಸ್ತ್ರಿ. ಹಂಗಾಗಿ ನಾನು ಇವತ್ತು ಒಂದು ದಿನದ ಮಟ್ಟಿಗೆ ರೈತರ ಥರ ನೀರು ಕಟ್ಟಾಕತ್ತೀನಿ ರೀ. ಹೆಂಗೆ ಕಟ್ಟೋದು ಏನು ಅಂತ ನೀವು ಇಲ್ಲಿ ನೋಡಾಕತ್ತೀರಿ. ನನಗೆ ನಮ್ಮ ದಿನ ನಮ್ಮ ಹೊಲ್ದಾಗ ಕೆಲಸ ಮಾಡೋ ಅಂಥ ರೈತರ ಥರ ನಂಗೆ ಪಕ್ಕಾ ನೀರು ಕಟ್ಟಕ್ಕೆ ಅಷ್ಟು ಬರಲ್ಲ ರೀ. ಆದ್ರೆ ತಕ್ಕ ಮಟ್ಟಿಗೆ ನಾನು ಇವತ್ತು ಒಂದು ದಿನದ ಮಟ್ಟಿಗೆ ರೈತರಾಗೀನಿ ರೀ. ನೋಡಿರಿ ಎಷ್ಟು ಚೆನ್ನಾಗಿ ನಾನು ನೀರು ಕಟ್ಟಾತ್ತೀನಿ ರೀ. ದೇಶಕ್ಕೆ ಅನ್ನ ಕೊಡೋ ರೈತನಿಗೆ ಬೆಳೆ ಬೆಳೆ ಅವ್ರು ಏನು ಬೆಳೀತಾರಲ್ಲ ಬೆಳೆ, ಆ ಬೆಳೆಗೆ ತಕ್ಕ ಬೆಲೆ ಸಿಕ್ಕರೆ ಭಾರಿ ಖುಷಿ ಆಕ್ಕೈತ್ರಿ. ಖರೆ ನಮ್ಮ ದೇಶದಾಗ ರೈತಂಗೆ ಮಾತ್ರ ಒಳ್ಳೆ ಬೆಲೆ ಸಿಗಲ್ಲ ರೀ. ಬೆಳೆದಿರೋ ಬೆಳೆಗೆ ಒಳ್ಳೆ ಬೆಲೆ ಅಂತೂ ಸಿಗಲ್ಲ ರೀ. ಈ ಕಡೆ ರೈತರಿಗೂ ಲಾಭ ಇಲ್ಲ, ಈ ಕಡೆ ತಗೊಳ್ಳೋ ನಮಗೂ ಗ್ರಾಹಕರಿಗೂ ಲಾಭ ಇಲ್ಲ, ಮಧ್ಯೆ ಇರ್ತಕ್ಕಂಥ ದಲ್ಲಾಳಿಗಳಿಗೆ ಮಾತ್ರ ಸಖತ್ ಲಾಭ ರೀ. ಅದರಿಂದ ನಮ್ಮ ರೈತರು ವಿಷ ಕುಡಿಯೋದು, ನೇಣು ಹಾಕೊಳ್ಳೋದು ಮಾಡತ್ತಾರ ರೀ. ದಯವಿಟ್ಟು ಈ ವಿಡಿಯೋ ಮೂಲಕ ನಾನು ಏನು ಕೇಳ್ಕೊತನಂದ್ರೆ, ನಮ್ಮ ರೈತರು ಯಾರೇ ಆಗಲಿ ಈ ಥರ ಕೆಟ್ಟ ಕೆಲಸ ಮಾತ್ರ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಪ್ರಾಣ ತಕ್ಕೊಳ್ಳೋದು, ನೇಣು ಹಾಕೊಳ್ಳೋದು ಇಂಥ ಕೆಲಸಗಳು ಮಾತ್ರ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಏನೇ ಇದ್ದರೂ ಇದ್ದು ಸಾಧಿಸೋಣ್ರಿ. ಜೀವ ತಕ್ಕೊಳ್ಳೋಂಥ ಕೆಲಸ ಮಾತ್ರ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಎಲ್ಲರೂ ಅಷ್ಟೇ ರೀ, ನಿಮ್ಮ ಮನೆ ಹತ್ತಿರ ಇರೋ ಹೊಲದಲ್ಲಿ ಏನು ಬೆಳೆದಿರ್ತಾರೋ ಅಲ್ಲಿ ಹೋಗಿ ಡೈರೆಕ್ಟಾಗಿ ರೈತರ ಹತ್ರ ನೀವು ಏನು ರೀ ವ್ಯವಹಾರ ಮಾಡಿರಿ. ಏನಾರು ಬೇಕಾದರೂ ರೈತರ ಹತ್ರನೇ ಹೋಗಿ ತೊಗೊಳ್ರಿ. ನಮಗೂ ಸ್ವಲ್ಪ ಕಡ್ಮೆ ಅನ್ಕತ್ರಿ, ಅವ್ರಿಗೂ ಸ್ವಲ್ಪ 4 ರೂಪಾಯಿ ಜಾಸ್ತಿ ಸಿಕ್ಕಂಗೂ ಆಕ್ಕೈತ್ರಿ. ಅವ್ರು ಬೆಳೆದಿರೋ ಬೆಳೆಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ದಂಗೆ, ನಾವು ಸಹಾಯ ಮಾಡ್ದಂಗೆ ಆಕ್ಕೈತ್ರಿ. ಎಂಥ ಕಾಲ ಬಂದೈತಂದ್ರೆ ತಿನ್ನೋ ಆಹಾರನ ಏನು ರೀ ಬೀದಿ ಬದಿಯಲ್ಲಿಟ್ಟು ಮಾರಾಟ ಮಾಡ್ತಾರೆ ರೀ. ಕಾಲ ಹಾಕ್ಕೊಂಡು ಇಡೀ ಊರ ತಿರುಗಿ ಬರ್ತೀವಂತ ಚಪ್ಪಲಿನ AC ಹಾಕ್ಬಿಟ್ಟು ಒಂದು ಒಳ್ಳೆ ಶೋರೂಮ್ನಾಗ ಇಟ್ಟು ಮಾರಾಟ ಮಾಡ್ತಾರೆ ರೀ. ನಮ್ಗೆ ಅದೆಲ್ಲ ನೋಡಿದ್ರೆ ವಿಚಿತ್ರ ಅನ್ಸತ್ತೆ. ನಾವು ತಿಂದು ಬದುಕುವಂಥ ಆಹಾರಕ್ಕೆ ಬೀದಿ ಮೇಲಿಟ್ಟು ಮಾರಾಟ ಮಾಡ್ತಾರೆ. ಇದು ಯಾವುದೋ ಕಾಲ ಹಾಕೊಂಡು ತಿರ್ಗೋದನ್ನ ಇಡೀ ಊರು ತುಂಬ ತಿರ್ಗ್ಯಾಡಿ ಬರ್ತೀವಿ. ಹೊಲಸ್ನಾಗ ಅಂದ್ರೆ ಮಣ್ಣಾಗ ಧೂಳಾಗೆಲ್ಲ ತಿರ್ಗ್ಯಾಡಿ ಬರ್ತೀವಿ. ಅಂಥದನ್ನ AC ರೂಮ್ನಾಗ ಇಡ್ತಾರೆ ರೀ. ನೋಡಿರಿ ಹೆಂಗೈತಂದ್ರೆ ಪರಿಸ್ಥಿತಿ. ನಿಮ್ಮ ಮಕ್ಳಿಗೂ, ನಿಮ್ಮ ಮನ್ಯಾಗ ನಿಮ್ಮ ಮಕ್ಳು ಇರ್ತಾರಲ್ಲ ರೀ, ಅವ್ರಿಗೆಲ್ಲ ಡಾಕ್ಟ್ರು, ಇಂಜಿನಿಯರು, ಲಾಯರು ಆಗಬೇಕು ಅಂತೇಳಿ ಆಸೆ ತುಂಬಕ್ಕೆ ಹೋಗಬೇಡ್ರಿ. ಫಸ್ಟ್ ನಮ್ಗೆ ಅನ್ನ ಹಾಕೋ ರೈತನಾಗಲಿ ಅಂತ ಆಸೆ ಪಡಿರಿ. ನಾನು ನನ್ನ ಮಕ್ಕಳನ್ನ ರೈತರಾಗಿ ಮಾಡಬೇಕು ಅನ್ನೋದು ನನಗೆ ಆಸೆ ರೀ. ನಾನಂತೂ ಅದನ್ನ ಮಾಡ್ತೇನೆ ರೀ. ದಯವಿಟ್ಟು ನೀವು ಕೂಡ ನಾಲ್ಕು ಜನಕ್ಕೆ ಅನ್ನ ಹಾಕೋ ರೈತರಾಗಿ ಮಕ್ಕಳನ್ನ ರೆಡಿ ಮಾಡಿರಿ.
ಯಾಕಂದ್ರೆ ಡಾಕ್ಟ್ರು ಇಂಜಿನಿಯರು ಅಂತ ಆದ್ರೆ, ಡಾಕ್ಟ್ರ್ ಆದ್ರೆ ನಾಲ್ಕು ಜನ ಜೀವ ಉಳಿಸ್ಬೋದು ರೀ ಖರೆ, ಇಂಜಿನಿಯರ್ ಆದ್ರೆ ನಾಲ್ಕು ಜನಕ್ಕೆ ಮನೆ ಕಟ್ಕೊಡ್ಬೋದು. ಆದ್ರೆ ನಮ್ಮ ದೇಶಕ್ಕೆ ಅನ್ನ ಕೊಡೋ ರೈತನೇ ಇಲ್ಲ ಅಂದರೆ ಇದೆಲ್ಲ ಯಾರು ಮಾಡ್ತಾರೆ ರೀ ಹೇಳ್ರಿ? ಫಸ್ಟ್ ನಾವು ಹೊಟ್ಟೆ ತುಂಬ ಚಲೋ ಒಂದು ಆಹಾರ ತಿನ್ಬೇಕು ರೀ. ಆಮೇಲೆ ಡಾಕ್ಟ್ರು ಲಾಯರು ಆಗ್ಬೋದು ರೀ. ಅನ್ನ ಹಾಕೋ ರೈತನೇ ಇಲ್ಲ ಅಂದ್ರೆ ಡಾಕ್ಟ್ರು ಇಂಜಿನಿಯರು ಲಾಯರ್ನ ತೊಗೊಂಡು ಏನು ಮಾಡ್ತೀರಿ? ಖರೆ ಇಲ್ರಿ? ಕರೆ ಅನ್ನೋರು ಕಾಮೆಂಟ್ ಮಾಡಿರಿ. ಇಷ್ಟ ಒಂದಿಷ್ಟು ಒಂದು ಒಂದು ಕುಂಟೆನೋ ಐತೋ ಇಲ್ಲೋ ಗೊತ್ತಿಲ್ಲ ರೀ ಇದು ನನಗೆ ಎಷ್ಟು ಅಂತ ಗೊತ್ತಿಲ್ಲ ರೀ, ಕುಂಟೆ ಲೆಕ್ಕ ಎಲ್ಲ ನಂಗೆ ಗೊತ್ತಾಗಲ್ಲ ರೀ. ಖರೆ ಇಷ್ಟನ ನೀರು ಕಟ್ಟಿದ್ದಕ್ಕೆ ಕೈಯೆಲ್ಲ ಉರಿ ಬಂದು ಗುಳ್ಳೆ ಆಗಿಬಿಟ್ಟಿದ್ವು ರೀ ನನಗೆ. ದಿನ ನಮ್ಮ ರೈತರು ಅದು ಹೆಂಗೆ ಕಟ್ತಾರೋ ಏನೋ ರೀ, ಇಂಥ ಕಷ್ಟದ ಕೆಲಸ ಅವ್ರು ಹೆಂಗೆ ಮಾಡ್ತಾರೇನೋ ರೀ. ಅವ್ರಿಗಂತೂ ನನ್ಗೆ ನನ್ನ ತುಂಬ ಹೃದಯದ ಒಂದು ದೊಡ್ಡ ನಮಸ್ಕಾರ ರೀ. ನಮ್ಮೆಲ್ಲ ಇಡೀ ನಮ್ಮ ದೇಶದಾಗ ಎಷ್ಟು ಜನ ರೈತರಿದ್ದಾರೋ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು ರೀ.
ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ, ಏ. ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು. ರಾಜ್ಯಗಳು ಬಿಸಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ಬಿಸಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು.
ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ, ಅತಿ ಸುಖ ಗಳಸದೆ, ದುಡಿವನು ಗೌರವಗಾಶಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ನೋಡಿದ್ರಲ್ರಿ, ಇವತ್ತೊಂದು ದಿನದ ಮಟ್ಟಿಗೆ ನಾ ರೈತರಾಗಿದ್ದೆ. ರೈತರು ಹೆಂಗೆ ಕಷ್ಟ ಬೀಳ್ತಾರಂತ ನಂಗೆ ಗೊತ್ತಾಯ್ತು ರೀ. ಎಲ್ರಿಗೂ ಒಂದು ಮಾತು ಹೇಳೋಕೆ ಇಷ್ಟಪಡ್ತೇನೆ ರೀ. ಯಾರೂ ಅನ್ನನ ಭಾಳ ವೇಸ್ಟ್ ಮಾಡೋಕೆ ಹೋಗಬೇಡ್ರಿ ದಯವಿಟ್ಟು. ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತಿನ್ನಿರಿ. ಯಾಕಂದ್ರೆ ನಮ್ಮ ರೈತರು ಒಂದು ಅಗಳ ಅನ್ನ ಬೆಳ್ಯಾಕೆ ಭಾಳ ಕಷ್ಟ ಬೀಳ್ತಾರೆ. ಆ ಕಷ್ಟ ನನಗೆ ಅರ್ಥ ಆಗೈತೆ ರೀ. ಹಾಗಾಗಿ ನಿಮ್ಗೆಲ್ರಿಗೂ ಹೇಳಾಕತ್ತೀನಿ ರೀ. ಮತ್ತು ಮುಂದಿನ ವೀಡಿಯೋದಾಗ ಸಿಗೋಣ ರೀ. ಧನ್ಯವಾದ ರೀ.